Hi guys, welcome back to ManjulaSanjay YouTube channel. ನನ್ನ ಶನಿವಾರದ ವ್ಲಾಗು. ಶನಿವಾರ ಫೋನಲ್ಲಿ ಒಂದು ರಂಗೋಲಿ ನೋಡ್ತಾ ಇದ್ದೆ, ಅದನ್ನೇ ಬಿಡೋಣ ಅಂತೇಳಿ ಟ್ರೈ ಮಾಡಿದೆ, ಚೆನ್ನಾಗಿ ಬಂತು. ಇನ್ನು ತಿಂಡಿಗೆ ಅಂತೇಳಿ ಚಪಾತಿ. ಇನ್ನು ಬೆಳಗ್ಗೆನೇ ಎದ್ದು ಚಪಾತಿ ಹಿಟ್ಟು ಕಲಸಿ ಮಡಗಿದ್ದು. ಸೊ ಅದು ಬೇಗನೆ ಎಲ್ರಿಗೂ ಚಪಾತಿ ಮಾಡೋದಕ್ಕೆ ಬೇಗ ಬೇಗ ಆಗುತ್ತೆ ಅಂತೇಳಿ. ಯಾಕೆಂದರೆ ಇನ್ನು ಇವತ್ತಿಂದ ನಮ್ಮ ಊರಲ್ಲಿ ಮಾರಿ ಹಬ್ಬ. ಸೊ ಎಲ್ಲ ಕೆಲಸ ಮುಗಿದೆ, ಇವತ್ತು ಸಂಜೆಯಿಂದನೇ ನಮಗೆ ಹಬ್ಬ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಬೇಗ ಬೇಗ ಕೆಲಸ ಮುಗಿಸೋಣ ಅಂತೇಳಿ ಬೆಳಗ್ಗೆನೇ ಎದ್ದು ಚಪಾತಿ ಹಿಟ್ಟು ಕಲಸಿ ಮಡಗಿದ್ದು. ಅದಕ್ಕೆ ಸಿಂಪಲ್ಲಾಗಿ ಬೀಟ್ರೋಟ್ ಪಲ್ಯ. ಇನ್ನು ನಾನು ತಿಂಡಿ ತಿಂದೆ, ಎಲ್ಲರಿಗೂ ತಿಂಡಿ ಹಾಕ್ಕೊಟ್ಟು ಮನೆಯ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ಸಿಂಪಲ್ಲಾಗಿ ದೇವ್ರ ಪೂಜೆ ಮಾಡಿ. ಇವತ್ತು ಶನಿವಾರ ಆದ್ದರಿಂದ ನಾನು ದೇವಸ್ಥಾನಕ್ಕೆ ಬೇರೆ ಹೋಗಬೇಕಿತ್ತು. ಆಫೀಸ್ಗೆ ಏನು ವರ್ಕ್ ಇರಲಿಲ್ಲ, ಹಾಗಾಗಿ ಹೋಗಬೇಕು ಅಂತ ಏನು ಇರಲಿಲ್ಲ. ಫಸ್ಟು ದೇವಸ್ಥಾನಕ್ಕೆ ಹೋಗೋಣ, ಏನಾದರೂ ಎಮರ್ಜೆನ್ಸಿ ಇದ್ದು ಹೋಗೋಣ ಅಂತ ಅನಿಸಿದ್ರೆ ಹೋಗೋಣ ಅಂತೇಳಿ ಫಸ್ಟು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ ರೆಡಿ ಆದೆ. ಸೊ ಇವತ್ತು ಮನೆ ಹತ್ರನೇ ಇರೋದ್ರಿಂದ ನಾನು ಚಂದ್ರಮೌಳೇಶ್ವರಿ ಪಕ್ಕದಲ್ಲಿರುವಂತಹ ಶನಿ ಮಹಾತ್ಮ ಟೆಂಪಲ್ಗೆ ಹೋಗೋಣ ಅಂತೇಳಿ ಬಂದೆ. ಆಲ್ರೆಡಿ ದೇವಸ್ಥಾನ ಬಾಗ್ಲಾಕಿದೆ, 11 ಗಂಟೆ 11:30 ಲಾಸ್ಟ್ ಇದು. ಸೊ ಬಾಗ್ಲಾಕ್ಬಿಡ್ತಾರೆ. ಬೇಗ ಬಂದಿದ್ದರೆ ಸೊ ಈ ದೇವಸ್ಥಾನಕ್ಕೂ ಹೋಗ್ಬೋದಿತ್ತು. ಸರಿ, ಇನ್ನೇನು ಬಾಗ್ಲಾಕಿದ್ಮೇಲೆ ಏನು ಮಾಡೋಕ್ಕಾಗಲ್ಲ ಅಂಥೇಳಿ ಸೊ ಇಲ್ಲಿಗೆ ಬಂದೆ. ಇದು ಹುತ್ತ, ಹುತ್ತ ಅಂತಲೇ ತುಂಬಾ ಫೇಮಸ್ಸು. ಇಲ್ಲಿ ಚಂದ್ರಮೌಳೇಶ್ವರಿ ದೇವಸ್ಥಾನ ಅಂತ ಏನು ಹೇಳ್ತೀವಿ ಅಷ್ಟೇ, ಹುತ್ತದ ಹತ್ರ ಅಂದರೆ ಅಡ್ರೆಸ್ಸು ತುಂಬ ಜನಕ್ಕೆ ಗೊತ್ತಾಗುತ್ತೆ. ಇದು ದೊಡ್ಡ ಹುತ್ತ. ಇಲ್ಲಿ ಮಾದಪ್ಪಂದು ವಿಗ್ರಹಗಳೆಲ್ಲ ಇಟ್ಟಿದ್ದಾರೆ, ನಾಗರ ಕಲ್ಲು ಕೂಡ ಸ್ಥಾಪನೆ ಮಾಡಿದ್ದಾರೆ. ಇವತ್ತು ಶನಿವಾರ ಆದ್ದರಿಂದ ಪೂರ್ತಿ ದೇವಸ್ಥಾನನ ನೀಟಾಗಿ ತೊಳೆದು ಸೊ ಅದಕ್ಕೆ ಅರಿಶಿನ ಕುಂಕುಮ ಹೂವು ಹಾಕಿ ಪೂಜೆ ಮಾಡಿದ್ದಾರೆ. ಸೊ ನಾನು ಬಂದಿದ್ದು ಇವತ್ತು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಆಲ್ಮೋಸ್ಟು ಪೂರ್ತಿ ಪೂಜೆನೇ ಮುಗಿಸಿದ್ದಾರೆ. ದೇವರ ಅಲಂಕಾರ ಎಲ್ಲ ಮುಗ್ದಿದೆ. ಇನ್ನು ಹಳ್ಳಿಕಟ್ಟೆ ಇರೋದ್ರಿಂದ ಸೊ ಅದಕ್ಕೂ ಕೂಡ ನೀಟಾಗೆಲ್ಲ ಹೂವು ಹಾಕಿ ಪೂಜೆ ಮಾಡ್ತಾಯಿದ್ದಾರೆ. ತುಂಬ ಜನ ಬಂದು ಪೂಜೆ ಮಾಡಿಸ್ಕೊಂಡು ಎಳ್ಬತ್ತಿ ಹಚ್ಚಿ ಹೋಗಿರೋರು ಇದ್ದಾರೆ. ಇವತ್ತು ಶನಿವಾರ ಆದ್ದರಿಂದ ವಿಶೇಷ ಪೂಜೆ. ನನಗೆ ಗೊತ್ತಿರೋಂಗೆ ವಾರಕ್ಕೆ ಒಂದೇ ದಿನ ಪೂಜೆ ಇಲ್ಲಿ ನಡೆಯುವಂಥದ್ದು. ನಾನು ಮೊದಲೆಲ್ಲ ಜಾಸ್ತಿ ಏನೂ ಬರ್ತಿರಲಿಲ್ಲ. ಯೂಶ್ವಲಿ ನಾನು ಸೋಮವಾರ ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆ ಬಂದಾಗ ಈ ದೇವಸ್ಥಾನ ಕೂಡ ಒಂದು ವಿಸಿಟ್ ಮಾಡಿ ಪೂಜೆ ಮಾಡಿಕೊಂಡು, ಪೂಜೆ ಮಾಡಿಸ್ತಿರ್ಲಿಲ್ಲ, ನಮಸ್ಕಾರ ಮಾಡಿ ದೇವ್ರ ಪ್ರದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದೆ. ಒಳ್ಳೆ ದೇವ್ರ ಪೂಜೆ ಆಯಿತು, ಎಳ್ಬತ್ತಿ ಹಚ್ಚಿದಾಯಿತು. ಇನ್ನೆಲ್ಲ ಮುಗಿಸ್ಕೊಂಡು ಆಫೀಸ್ಗೇನು ಹೋಗಬೇಕು ಅಂತ ಏನು ಅನ್ನಿಸ್ಲಿಲ್ಲ. ಆಫೀಸಲ್ಲಿ ಏನು ಅಷ್ಟು ವರ್ಕ್ ಇರಲಿಲ್ಲ ಅಂತೇಳಿ ಭಾರತಿಯವ್ರ ಮನೆಗೆ ಬಂದೆ. ಇನ್ನು ಅಲ್ಲಿ ಅವ್ರು ಎದ್ದಿದ್ದು ಲೇಟು, ಹಾಗಾಗಿ ಅವಾಗ ತಾನೇ ಎಲ್ರಿಗೂ ಚಿತ್ರಾನ್ನ ಮಾಡ್ತಾಯಿದ್ರು. ಸೊ ಚಿತ್ರಾನ್ನ ಮಾಡಿಟ್ಟಿದ್ರು.
ಬೋಳಿ ಎಲ್ಲರದು ಒಂದು ರೌಂಡ್ ಆಯಿತು ಕೊನೆಗೆ. ಸೊ ನನಗೂ ಸೇರಿ ತಿಂಡಿ ತಿನ್ನಿ ಅಂತ ಇದು ಮಾಡಿದ್ರು. ಸರಿ ಇನ್ನೇನು ಅಂತೇಳಿ ನಾನು ತಿನ್ನೋಣ ಅಂತೇಳಿ ತಿಂಡಿ ತಿಂದೆ. ಬಿಸಿ ಬಿಸಿ ಫಿಗರ್ ರೈಸ್ ಚಿತ್ರಾನ್ನ. ಸೊ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಬೆಳಗ್ಗೆನೇ ತಿಂಡಿ ತಿಂತಾಯಿರೋದು. ಇದು ಬೆಳಗಿನ ತಿಂಡಿ ಹೌದು, ಬಟ್ ತಿಂತಾ ಇರೋದು ಮಧ್ಯಾಹ್ನ. ಆಲ್ಮೋಸ್ಟ್ 11:30 12 ಗಂಟೆ ಆಗಿದೆ. ಇನ್ನು ಅಲ್ಲೇ ಸ್ವಲ್ಪ ಹೊತ್ತಿದ್ದು ಇನ್ನು ಸಂಜೆ ನನ್ನ ಮನೆಗೆ ಬರಬೇಕಾದ್ರೆ ಅಪ್ಪು ಅವರ ಸ್ಟ್ಯಾಚ್ಯೂ ಹಾಕಿದ್ದಾರೆ ನಮ್ಮ ಸರ್ಕಲಲ್ಲಿ. ತುಂಬ ಖುಷಿ ಆಯಿತು. ಇನ್ನು ಸೋಮವಾರ ಅವರ ಒಂದು ಬರ್ತಡೇ ಆದ್ದರಿಂದ ಇನ್ನು ಅಲ್ಲಿಂದ ನಾನು ಮನೆ ಹತ್ರ ಬಂದೆ. ಇನ್ನು ಇವತ್ತು ಮನೆಯಲ್ಲಿ ದಾಸಪ್ಪನ ಕರೆಸ್ತಾರೆ. ಯೂಶ್ವಲಿ ಮಾರಿ ಹಬ್ಬದಲ್ಲಿ ಮನೆ ಪೂರ್ತಿ ಕ್ಲೀನ್ ಆದಾಗ ದಾಸಪ್ಪವ್ರನ್ನ ಕರೆದು ಪೂಜೆ ಮಾಡಿಸೋದು ಇದು ಮೊದಲಿಂದನೂ ನಡೆದು ಬಂದ ಪದ್ಧತಿ. ಸೊ ಪೂರ್ತಿ ಹಬ್ಬದ ಅಡುಗೆ ಇವತ್ತಿಂದನೇ ಸ್ಟಾರ್ಟ್ ಆಗುತ್ತೆ. ಸೊ ಇದಕ್ಕೆ ಸ್ಪೆಷಲ್ಲಾಗಿ ಏನಂತ ಮಾಡಲ್ಲ, ಪೂಜೆಗೆ ಅಂತ ರಸಾಯನ ಮಾಡ್ತಾರೆ. ಸೊ ಬಾಳೆಹಣ್ಣು, ಅಳಸ್ಲೆಹಣ್ಣಿದ್ರೆ ಅಳಸ್ಲೆಹಣ್ಣು, ಡ್ರೈ ಫ್ರೂಟ್ಸು, ಜೇನುತುಪ್ಪ, ಸೊ ಎಲ್ಲನೂ ಹಾಕಿ ರಸಾಯನ ಮಾಡ್ತಾರೆ. ಕೆಲವೊಂದು ಸಲ ಅವಲಕ್ಕಿ ಇಷ್ಟ ಆದರೆ ಹಾಕಬೇಕು ಅಂತ ಅವಲಕ್ಕಿಲಿ ಮಾಡ್ತಾರೆ, ಇಲ್ಲ ಕಡಲೆಪುರಿಲಿ ಮಾಡ್ತಾರೆ. ಸೊ ಇವರೇನೆ ನಾನು ಆಲ್ಮೋಸ್ಟು ಮದುವೆ ಆಗಿ ಒಂದು 15 ಇಯರ್ಸ್ ಆಯಿತು. ಅವತ್ತಿಂದನೂ ಈ ದಾಸಪ್ಪವ್ರನ್ನೇ ನಾನು ಇಲ್ಲಿ ಪೂಜೆ ಮಾಡೋದಕ್ಕೆ ಬರೋದ್ರಿಂದ ನೋಡೋದು. ಇಲ್ಲಿ ಸರೌಂಡಿಂಗಲ್ಲಿ ಯಾರೆಲ್ಲ ಇವತ್ತು ದಾಸಪ್ಪನ ಕರೆಸಿ ಪೂಜೆ ಮಾಡ್ತಾರೆ ಎಲ್ಲರ ಮನೆಗೂ ಇವರೇ ಹೋಗೋದು. ತುಂಬ ವರ್ಷದಿಂದ ನೋಡಿದ್ದೀವಿ. ಸೊ ಲಾಸ್ಟ್ ಇಯರು ಈ ಮನೇಲಿ ಮಾಡಿರಲಿಲ್ಲ, ಪಕ್ಕದ ಮನೇಲಿ ಮಾಡಿದ್ದು. ಯಾಕೆಂದರೆ ಇವರೆಲ್ಲ ಫಾರಿನಲ್ಲಿದ್ದರು ಅಂಥೇಳಿ ಸೊ ಅಲ್ಲಿ ಮಾಡಿದ್ವಿ. ದಪ್ಪ ಪೂಜೆ ಆದ್ದರಿಂದ ಕಜ್ಜಾಯ ಬಾಳೆಹಣ್ಣು ಮಾಡಲೇಬೇಕು. ಕಜ್ಜಾಯ ಮೊದಲೆಲ್ಲ ಮನೇಲಿ ಮಾಡ್ತಿದ್ರು, ಬಟ್ ಇವಾಗೆಲ್ಲ ರೆಡಿಮೇಡ್ ಕಜ್ಜಾಯ ತರಿಸೋದು. ಕಜ್ಜಾಯ ಬಾಳೆಹಣ್ಣು ನೋಡಿ ಈ ಥರ ದೇವ್ರ ಮನೆಯಲ್ಲಿ ಪೂಜೆನ ಮಾಡೋದು. ಇದು ಅಜ್ಜಿ ಮನೆ, ಅವ್ರ ಮನೇಲೂ ಕೂಡ ಪೂಜೆ ಆಗಿದೆ. ಅವರು ನೋಡೋಕೆ ಯಾರೋ ಬಂದಿದ್ದರು ಅಂತೇಳಿ ಅವರು ಮಾತಾಡ್ತಾ ಕೂತಿದ್ರು. ಇನ್ನು ನಾನು ಕೂಡ ಪೂಜೆ ಮಾಡೋಣ ಅಂಥೇಳಿ ಫಸ್ಟು ನೀಟಾಗಿ ಪಟ್ಟೆ ಬಲಿಸ್ಕೊಂಡೆ. ಸೊ ಮನೇಲಿ ಎಲ್ರಿಗೂ ಇವತ್ತು ಪಟ್ಟೆನ ಬೆಳೀತಾರೆ ಪೂಜೆ ಆದ್ದರಿಂದ. ಇನ್ನು ಪೂಜೆ ಎಲ್ಲ ಮುಗಿದ ಮೇಲೆ ಕಲ್ಲಂಗಡಿ ಹಣ್ಣು ಇತ್ತು ಅಂತೇಳಿ ಕಟ್ ಮಾಡಿ ಇಟ್ಟಿದ್ರು. ಸರಿ ಅಂತೇಳಿ ಸ್ವಲ್ಪ ಉಪ್ಪು ಖಾರ ಹಾಕೊಂಡು ತಿಂದೆ, ಸಖತ್ತಾಗಿತ್ತು. ತಿನ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದೆ. ಎಲ್ಲರೂ ಊಟಕ್ಕೆ ಬನ್ನಿ ಅಂತ ಕರೆದ್ರು. ಒಟ್ಟಿಗೆ ಎಲ್ಲರಿಗೂ ಅಜ್ಜಿ ಮನೆಯಲ್ಲೇ ಊಟನ ಕೆಳಗಡೆ ಕೂತ್ಕೊಂಡು ಮಾಡೋಣ ಅಂತೇಳಿ ಎಲೆಗಳೆಲ್ಲ ತರಿಸಿದ್ರು. ಸೊ ಮಾವಿನಕಾಯಿ ಚಿತ್ರಾನ್ನ ಸ್ಪೆಷಲ್ ಉಗಾದಿ ಹಬ್ಬಕ್ಕೆ ಮಾಡೋದು ಇವರು ಫಸ್ಟ್ ಟೈಮ್ ಮಾಡ್ತಾಯಿದ್ದಾರೆ. ಅದಕ್ಕೆ ನೆಂಚ್ಕೊಳ್ಳೋದಕ್ಕೆ ಪಲ್ಯ, ಅದಾದಮೇಲೆ ತಿಳಿ ಸಾರು, ಅನ್ನ, ವಡೆ, ಪಾಯಸ ಎಲ್ಲ ಊಟ, ಹಬ್ಬದ ಊಟ ಸಖತ್ತಾಗಿತ್ತು. ಪಾಯಸ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿತ್ತು. ನಾನು ಪಾಯಸ ಕುಡಿದು ವಡೆ ಎಲ್ಲ ತಿಂದ್ಕೊಂಡು ಹೊರಗಡೆ ಒಂದು ರೌಂಡ್ ಹೋಗೋಣ ಅಂತ ಬಂದೆ. ನೋಡಿ ರೋಡಲ್ಲಿ ಪೂರ್ತಿ ಇಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮೇನ್ ರೋಡು ಕಲರ್ಫುಲ್ಲಾಗಿದೆ. ಕೆಲವೊಂದು ಕಲರ್ ಕಲರ್ ಮಾಡಿದ್ದಾರೆ, ಇಲ್ಲಿ ಈ ಕಡೆ ಎಲ್ಲ ಒಂದೇ ಕಲರ್ ಇದೆ.
ಕಲರ್ಫುಲ್ ಲೈಟಿಂಗ್ಸ್ಗಳು ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಇನ್ನೂ ಹಾಕೋದನ್ನು ಹಾಕ್ತಾನೇ ಇದ್ದಾರೆ. ಲೈಟಿಂಗ್ಸ್ಗಳು ಕೆಲವು ಕಡೆ ಇನ್ನೂ ಫುಲ್ ಮಾಡಿರಲಿಲ್ಲ. ನೋಡಿ, ಇದು ನಮ್ಮನೆ first cross main road. So ಊಟ ಎಲ್ಲ ಆಗಿತ್ತಲ್ಲ, ಸೊ ಹಾಗಾಗಿ ಒಂದು ರೌಂಡ್ ವಾಕ್ ಹೋಗೋಣ ಅಂತೇಳಿ ಹೊರಗಡೆ ಬಂದೆ. ಸೊ ಅವಾಗ ಲೈಟಿಂಗ್ಸ್ ನೋಡಿ ತುಂಬ ಖುಷಿ ಆಯಿತು. ಸೊ ಅದೇ ರೂಟಲ್ಲಿ ಒಂದು ರೌಂಡು ಇನ್ನೂ ಏನೇನು ಹಾಕಿದ್ದಾರೆ ನೋಡೋಣ ಅಂತೇಳಿ ಅದೇ ರೂಟಲ್ಲಿ ಬರೋಣ ಅಂತೇಳಿ ಬರ್ತಾ ಇದ್ದೀನಿ. ಇನ್ನು ಫುಲ್ಲು ರೋಡ್ ಫುಲ್ಲು ಇದು KD ರೋಡಿಗೆ ಜಾಯ್ನ್ ಆಗುವಂತಹ ರೋಡು. ಇದು CFTRI school ಇಂದ ಬರುತ್ತೆ, ಅಲ್ಲಿಂದ ಫುಲ್ಲು ಸರ್ಕಲ್ಲು. ಇದು ದೇವಸ್ಥಾನ, ದೇವಸ್ಥಾನಕ್ಕೂ ಕೂಡ ಕಲರ್ಫುಲ್ಲಾಗಿ ಪೂರ್ತಿ ಲೈಟಿಂಗ್ಸ್ ಹಾಕಿದ್ದಾರೆ. ಇನ್ನು ಬೋರ್ಡ್ ಕೂಡ ಇದೆ. ಪ್ರತಿ ವರ್ಷ ಇದೇ ಥರ ಬೋರ್ಡ್ನ ಹಾಕೋದು. ಒಂಟಿ ಕೊಪ್ಪಲ್ ಗ್ರಾಮ ದೇವತೆ ಹಬ್ಬದ ಶುಭಾಶಯಗಳು. ಪ್ಲಸ್ ನಮ್ಮ ಇದರಲ್ಲಿ ಯಾವಾಗಲೂ ಇವರಿಬ್ಬರ ಹೆಸರು ಇದ್ದೇ ಇರುತ್ತೆ. ಒಂದು ಹವಾ ಮದೇಶ ಅವರು ಮತ್ತು ಅವರ ತಮ್ಮ ಮಂಜು ಅವ್ರದ್ದು, ಅವರ ಇಬ್ಬರದ್ದು ಫೋಟೋ ಹಾಕಿ ಪ್ಲಸ್ ಅವರ ಮನೆಯವ್ರದ್ದೆಲ್ಲ ಹೆಸ್ರು ಹಾಕ್ತಾರೆ. ಇದು ಈ ಒಂದು ದೇವಸ್ಥಾನದ ಮುಂಭಾಗ ಇರುವಂತಹ ಒಂದು ಮೇನ್ ಗೇಟ್ ಆದ್ದರಿಂದ ಇಲ್ಲಿ ಈ ಥರ ಹಾಕಿದ್ದಾರೆ. ಸೊ ಇನ್ನು ಆ ಕಡೆ ಗೇಟ ಯಾವ ಥರ ಹಾಕಿದ್ದಾರೆ ಗೊತ್ತಿಲ್ಲ. ಇನ್ನು ನಾನು ಒಂದು ಒಳ್ಳೆ ವಾಕ್ ಮುಗಿಸ್ಕೊಂಡು ಮನೆಗೆ ಹೊರಟೆ.